ಫ್ರೆಂಡ್ಸ್ ನೋಡಿ, ನಮ್ಮ ದೇಶದೊಳಗೆ ಒಂದು ವಿಷಯ ಅತಿ ಹೆಚ್ಚು ಚರ್ಚಿತ ಆಗ್ತಾ ಇದೆ. ಅದು ಏನಂದ್ರೆ, ರೀಸೆಂಟ್ಲಿ ನಾರಾಯಣ್ ಮೂರ್ತಿ ಅವರು ಹೇಳ್ತಾರೆ, ಯುವಕರಾದವರು ವಾರದೊಳಗೆ 70 ಗಂಟೆ ಆದ್ರೂ ಕೆಲಸ ಮಾಡಬೇಕು, ಹಾರ್ಡ್ ವರ್ಕ್ ಮಾಡಬೇಕು, ಅದರಿಂದ ಅವರ ಅಭಿವೃದ್ಧಿ ಆಗುತ್ತೆ, ಸಮಾಜದ ಅಭಿವೃದ್ಧಿ ಆಗುತ್ತೆ, ಅದು ದೇಶದ ಅಭಿವೃದ್ಧಿಗೂ ಕೂಡ ಕಾರಣ ಆಗುತ್ತೆ ಅಂತ. ಇನ್ನು ಕೆಲವೊಬ್ರು ಹೇಳ್ತಾರೆ, ಅಂದ್ರೆ ನಾರಾಯಣ್ ಮೂರ್ತಿ ಹೇಳೋದು ನಾವು ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ನಾವು ಹುಟ್ಟಿದ್ದಿಲ್ಲಿ ದುಡಿಲಿಕ್ಕಲ್ಲ, ನಾವ್ ಯಾಕಷ್ಟು ದುಡಿಬೇಕು ಅಂತ ಕೆಲವೊಬ್ರು ವಾದ ಇದೆ. ಆದ್ರೆ ನಾರಾಯಣ್ ಮೂರ್ತಿ ಹೇಳಿದ್ದನ್ನ ಪಾಸಿಟಿವ್ ಆಗಿ ತಗೊಳ್ಳೋರು ಈ ಒಂದು ದೇಶದೊಳಗೆ ತುಂಬಾ ಕಡಿಮೆ ಇದ್ದಾರೆ. ಅವರು 50-60 ವರ್ಷ ಕೆಲಸ ಮಾಡಿದ್ಮೇಲೂ ಕೂಡ ಈಗಲೂ ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ರಿಂದನೇ ಇವತ್ತು ಇನ್ಫೋಸಿಸ್ ಅನ್ನುವಂತ ಒಂದು ಕಂಪನಿನ ಸ್ಥಾಪನೆ ಮಾಡಿದ್ದಾರೆ. ದೇಶಕ್ಕೆ ಅತಿ ಹೆಚ್ಚು ತೆರಿಗೆನ ಕೊಡ್ತಿದ್ದಾರೆ. ಜಗತ್ತಿನಾದ್ಯಂತ 5 ಲಕ್ಷಕ್ಕಿಂತಲೂ ಹೆಚ್ಚು ಎಂಪ್ಲಾಯ್ಮೆಂಟ್ ಗಳನ್ನ ಕ್ರಿಯೇಟ್ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿದಂತ ಒಬ್ಬ ವ್ಯಕ್ತಿನ ಅದೆಷ್ಟೋ ಜನ ಯುವಕರು ಮನಿ ಒಳಗ್ ಕೂತು ಏನೂ ಮಾಡದೇನೆ ನಾರಾಯಣ ಮೂರ್ತಿ ತಪ್ಪು ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ನಾವು ಹೆಂಗೆ ಪಾಸಿಟಿವ್ ಆಗಿ ತಗೋಬೇಕು ಅಂದ್ರೆ, ಇನ್ನು ಕೆಲವೊಬ್ರು ಏನ್ ಹೇಳ್ತಾರೆ, ಹಾರ್ಡ್ ವರ್ಕ್ ಮಾಡೋದ್ರಲ್ಲಿ ಏನೂ ಉಪಯೋಗ ಇಲ್ಲ, ಸಾಫ್ಟ್ ವರ್ಕ್ ಮಾಡ್ಬೇಕಂತೆ. ಅರೆ ಬಾಬಾ, ನೀನು ಹಾರ್ಡ್ ವರ್ಕ್ ಮಾಡ್ದೇನೆ ಅದನ್ನ ಸಾಫ್ಟ್ ಆಗಿ ಹೆಂಗ್ ಮಾಡ್ಬೋದಿತ್ತು ಅಂತ ನಿನ್ಗೆ ಹೆಂಗ್ ಗೊತ್ತಾಗುತ್ತೆ? ನಾನ್ ಹೆಂಗ್ ಹಾರ್ಡ್ ವರ್ಕ್ ಮಾಡ್ತಿದ್ದೀನಿ, ನಾನ್ ಹೆಂಗ್ ಸಾಫ್ಟ್ ವರ್ಕ್ ಮಾಡ್ತಿದ್ದೀನಿ, ನಾನು ಪ್ರಯತ್ನ ಮಾಡಿ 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 ಹಾರ್ಡ್ ವರ್ಕ್ ಹೋಗಿ ಸಾಫ್ಟ್ ವರ್ಕ್ ಆಗಿ ಕನ್ವರ್ಟ್ ಆಗಿದೆ. ಹಂಗೆ ನೀವು ನಿಮ್ ಕೆಲಸದೊಳಗೆ ಎಷ್ಟು ಜಾಸ್ತಿ ಕೆಲಸ ಮಾಡಿ ಅದು ಆದ್ಮೇಲೆ ಗೊತ್ತಾಗುತ್ತೆ ಇದನ್ನ ಶಾರ್ಟ್ ಆಗಿ ಹೆಂಗ್ ಮಾಡ್ಬೋದು ಅಂತ. ಇದು ಬೇರೆಯವರಿಂದ ಕಲಿಯುವಂತ ಪ್ರಶ್ನೆನೇ ಬರೋದಿಲ್ಲ ಇಲ್ಲಿ. ಆಮೇಲೆ ನರೇಂದ್ರ ಮೋದಿ 100 ಗಂಟೆಗಳ ಕಾಲ ಕೆಲಸ ಮಾಡ್ತಾರೆ, ಅದೇ ತರ ಮಾಡಬೇಕು ಅಂತ ನಾರಾಯಣ ಮೂರ್ತಿ ಅವರು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಇದಕ್ಕೂ ಕೂಡ ಕ್ರಿಟಿಸೈಸ್ ಮಾಡ್ತಾರೆ. ನರೇಂದ್ರ ಮೋದಿ ಇವತ್ತು ದೇಶ ವಿದೇಶಗಳಿಗೆ ಹೋಗ್ತಾರೆ, ನರೇಂದ್ರ ಮೋದಿ ಎಲ್ಲಾ ಕಡೆ ಹೋದಲ್ಲಿ ಮರ್ಯಾದೆ ಸಿಗುತ್ತೆ, ನರೇಂದ್ರ ಮೋದಿ ಪ್ರೈಮ್ ಮಿನಿಸ್ಟರ್ ಇದ್ದಾರೆ, ಅವ್ರು 100 ಗಂಟೆ ಕೆಲಸ ಮಾಡಿದ್ರೇನು, ನಾವು ಯುವಕರಿದೀವಿ, ನಮ್ಗೆ ಯಾರು ಕೇರೆ ಮಾಡಂಗಿಲ್ಲ, ನಾವ್ ಯಾಕೆ ಅಷ್ಟು ಕೆಲಸ ಮಾಡಬೇಕು ಅಂತ ಕೆಲವೊಂದಿಷ್ಟು ಜನರ ವಾದ ಕೂಡ ಇದೆ. ಅದಕ್ಕೆ ನನ್ನ ಪ್ರಶ್ನೆ ಏನು ಅಂದ್ರೆ, 53 ವರ್ಷಗಳಾಗುವವರೆಗೂ ನರೇಂದ್ರ ಮೋದಿಜಿ ಇವನ್ ಪಂಚಾಯತಿ ಮೆಂಬರು ಕೂಡ ಇರಲಿಲ್ಲ. ಅವರ ಆಟೋಬಯೋಗ್ರಫಿ ಇದೆಯಲ್ವಾ, ನರೇಂದ್ರ ಮೋದಿ ಯಾರೂ ತುಳಿಯದ ಹಾದಿ ಅಂತ, ಅದನ್ನ ಒಂದ್ಸರ್ತಿ ಓದ್ರಿ. 53 ವರ್ಷಗಳವರೆಗೆ ಗುಡಿಗಳಿಗೆ ಹೋಗೋದು, ಊರುಗಳಲ್ಲಿ ಪಂಚಾಯತ್ಗಳಿಗೆ ಹೋಗೋದು, ಅಲ್ಲಿ ಯಾರು ಊಟ ಕೊಡ್ತಾರೆ ಊಟ ಮಾಡೋದು, ಯಾರು ಚಹಾ ಕೊಡ್ತಾರೆ ಆ ಚಹಾ ಕುಡಿಯೋದು, ಜನರ ಜೊತೆಗೆ ಬೆರೆಯೋದು, ಜನರನ್ನ ಅರ್ಥ ಮಾಡ್ಕೊಳ್ಳೋದು. ಈ ಒಬ್ಬ ನಾಯಕ ಇದಲ್ಲ 53 ವರ್ಷದವರೆಗೂ ಮಾಡಿದ್ದು. ಅದಕ್ಕೇನೆ ಇವತ್ತು ಈ ದೇಶದೊಳಗೆ ಭಾಯಿ ಅವ್ರ ಬೇನೋ ಜನರ ಜೊತೆಗೆ ಹೆಂಗ್ ಕನೆಕ್ಟ್ ಆಗ್ಬೇಕು ಅಂತ ಅವ್ರಿಗೆ ಗೊತ್ತಿದೆ. ಎದಕ್ಕಂದ್ರೆ 53 ವರ್ಷದವರೆಗೂ ಈ ಒಂದು ಸಮಾಜವನ್ನ ಕರೆಕ್ಟ್ ಆಗಿ ಅವರು ಸ್ಟಡಿ ಮಾಡಿದ್ದಾರೆ. ಎಲ್ಲಿವರೆಗೂ ನೀವು ಸ್ಟಡಿ ಮಾಡೋದಿಲ್ಲ, ಎಲ್ಲಿವರೆಗೂ ನೀವು ಹಾರ್ಡ್ ವರ್ಕ್ ಮಾಡೋದಿಲ್ಲ, ಅಲ್ಲಿವರೆಗೂ ನೀವು ಲೈಫ್ ಒಳಗೆ ಸಕ್ಸಸ್ ಆಗೋದಿಲ್ಲ. Be it's anybody's life guys. See, ನೀವು ಕ್ರಿಕೆಟರ್ಸ್, ಬಹಳ ಜನ ಕ್ರಿಕೆಟರ್ಸ್ನ ಫಾಲೋ ಮಾಡ್ತಿರ್ತೀರಾ. ನೀವು ರೀಸೆಂಟ್ ಆಗಿರುವಂತ T20 world cup ಒಳಗೆ ಭಾರತ ಸೌತ್ ಆಫ್ರಿಕಾದ ವಿರುದ್ಧ ಒಂದು T20 world cup ನ ಗೆದ್ದಿದ್ದನ್ನ ನೋಡಿರ್ಬೋದು. ಅದ್ರೊಳಗೆ ನೋಡಿ ನೀವು, ಸೂರ್ಯಕುಮಾರ್ ಯಾದವ್ ಮಿಲ್ಲರ್ದು ಒಂದು ಕ್ಯಾಚ್ ಹಿಡಿತಾರೆ ಬೌಂಡ್ರಿ ಲೈನ್ ಅಲ್ಲಿ. ಸೊ ಆ ಕ್ಯಾಚ್ ನ ಹಿಡಿಬೇಕಾದ್ರೆ ನಿಮಗ್ ಅನ್ಸುತ್ತಾ ಸೂರ್ಯಕುಮಾರ್ ಯಾದವ್ ಆ ಕ್ಯಾಚ್ ನ ಹಿಡಿಬೇಕು ಅಂತಾನೆ ಆ ಸಿಚುವೇಶನ್ ಇತ್ತು, ಹಂಗೆ ಕ್ರಿಯೇಟ್ ಆಗಿದ್ದು ಅಂತ? ನೋ. ಸೂರ್ಯಕುಮಾರ್ ಯಾದವ್ ಅವ್ರು ಯಾವಾಗಿಂದ ಕ್ರಿಕೆಟ್ ಆಡಕ್ ಶುರು ಮಾಡಿದರೆ ಅವಾಗಿಂದ ಅಂತ ಕ್ಯಾಚ್ಗಳನ್ನ ಹಿಡಿದು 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 ಪ್ರಾಕ್ಟೀಸ್ ಮಾಡಿದರೆ. ಜಸ್ಟ್ ಸೆಕೆಂಡ್ ಒಂದೇ ಒಂದು ಇಂಚ್ ಪರ್ಕಿತ್ತು ಬೌಂಡ್ರಿ ಲೈನ್ಗೆ. ಆ ಕ್ಯಾಚು ಹಿಡಿಲಿಕ್ಕೆ ಮೂಲ ಕಾರಣ ಏನು? ಪ್ರತಿದಿನ ಹೇಳೋದು ಅಂತ ಕ್ಯಾಚ್ನ ಹಿಡಿಯೋದನ್ನ ಪ್ರಾಕ್ಟೀಸ್ ಮಾಡೋದು. ಪ್ರತಿದಿನ ನನ್ನ ಕೆಲಸ ಇಲ್ಲ ಅಂದಾಗ್ಲೂ ಕೂಡ ಅಥವಾ ನಾನು ಮ್ಯಾಚ್ ಆಡ್ತಾ ಇಲ್ಲ ಅಂದಾಗ್ಲೂ ಕೂಡ ನನ್ನ ಫಿಟ್ನೆಸ್ನ ಮ್ಯಾನೇಜ್ ಮಾಡಬೇಕು. ನಾನು ಪ್ರತಿದಿನಾನು ಕೂಡ ಆ ಪ್ರಾಕ್ಟೀಸ್ ಮಾಡಿದಾಗ ಮಾತ್ರ ಅಂತ ಒಂದು ಸಾಧನೆ ಸಾಧ್ಯ ಆಗೋದು ಫ್ರೆಂಡ್ಸ್. ಸೊ ಆದ್ರಿಂದ ಲೈಫ್ ಒಳಗೆ ನೀವು ಸಕ್ಸಸ್ ಆಗಬೇಕು ಅಂದ್ರೆ ಹಾರ್ಡ್ ವರ್ಕ್ಗೆ ಸಬ್ಸ್ಟಿಟ್ಯೂಟ್ ಬೇರೆ ಯಾವುದೂ ಇಲ್ಲ. ನೀವು ಹೇಳ್ಬೋದು, ಇಲ್ಲ ನಮ್ಗೆ ಜಾಸ್ತಿ ಅವರ್ ನಾರಾಯಣ ಮೂರ್ತಿ ಕೆಲಸ ಮಾಡ್ಕೋತಾರೆ ನಮ್ ಕಡೆಯಿಂದ, ಆದ್ರೆ ಅವ್ರ ಕಂಪನಿಯೊಳಗೆ ಕಡಿಮೆ ಸ್ಯಾಲರಿನ ಕೊಡ್ತಾರೆ. ಹಂಗಂದ್ರೆ ನನ್ನ ಪ್ರಶ್ನೆ ಏನು ಅಂದ್ರೆ, ನಿಮಗ್ ಹಂಗ ಅನ್ಸ್ತಿತ್ತು ಅಂದ್ರೆ ನೀವೇ ಯಾಕೆ ಒಂದು ಕಂಪನಿನ ಚಾಲು ಮಾಡಂಗಿಲ್ಲ? ನೀವೇ ಯಾಕೆ ಹತ್ತಾರು ಮಂದಿಗೆ ನಿಮಗೆ ಎಷ್ಟು ಬೇಕು ಲಕ್ಷಾಂತರ ರೂಪಾಯಿ ಸ್ಯಾಲರಿ ಕೊಡ್ರಿ, ನಿಮ್ಗೆ ಯಾರು ಕೇಳೋರಿದ್ದಾರೆ? ಇಂಥದ್ ಯಾಕೆ ಮಾಡೋದಿಲ್ಲ? ಯಾವಾಗ ನಿಮ್ ಕಡೆಯಿಂದ ಅಂತ ಕೆಪಾಸಿಟಿ ಇಲ್ವೋ ಆ ಕೆಪಾಸಿಟಿ ಯಾವಾಗ ಬರುತ್ತೆ? ಆ ಕೆಪಾಸಿಟಿ ಯಾವಾಗ ಬರುತ್ತೆ ಅಂದ್ರೆ ನೀವು ಔಟ್ ಆಫ್ ಬಾಕ್ಸ್ ಥಿಂಕ್ ಮಾಡಿದಾಗ. ಬಾವಿ ಒಳಗಿನ ಕಪ್ಪೆ ಆಗ್ಬಾರ್ದು. ನೀವು ಔಟ್ ಆಫ್ ಬಾಕ್ಸ್ ಥಿಂಕ್ ಮಾಡಿದ್ರೆ ಮಾತ್ರ ನಿಮಗೆ ಅಂತ ವಿಚಾರಗಳು ಬರಕ್ ಸಾಧ್ಯ ಇದಾವೆ. ಇವತ್ತು ನಾರಾಯಣ ಮೂರ್ತಿ ತಪ್ಪು ಅಂತ ಹೇಳೋರು ಅವನ ಕಂಪನಿ ಒಳಗೆ ನಿಮ್ ಕೆಲಸ ಮಾಡುವಂತ ಯಾರು ಹೇಳಿದ್ದಾರೆ? ಅವ್ರ ಕಂಪನಿ ಬಿಟ್ಟು ನಿಮ್ದೇ ಒಂದು ಕಂಪನಿ ಸ್ಟಾರ್ಟ್ ಮಾಡ್ರಿ, ಲಕ್ಷಾಂತರ ರೂಪಾಯಿ ಸ್ಯಾಲರಿ ಕೊಡ್ರಿ, ನಿಮ್ಗೆ ಯಾರು ಕೇಳ್ತಾರೆ? ಸೊ ಆದ್ರಿಂದ ಹಾರ್ಡ್ ವರ್ಕ್ಗೆ ಯಾವುದೂ ಸಬ್ಸ್ಟಿಟ್ಯೂಟ್ ಇಲ್ಲ. ಅಂಡ್ ಸಾಫ್ಟ್ ವರ್ಕ್ ಅನ್ನೋದು ನೀವು ಹಾರ್ಡ್ ವರ್ಕ್ ಮಾಡಿ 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 ಆದ್ಮೇಲೆ ನಿಮ್ಗೆ ಬರುವಂತ ಒಂದು ಕ್ವಾಲಿಟಿ. ಇದನ್ನ ಯಾವತ್ತೂ ಮರೀದಿರಿ. ಅಂಡ್ ನಿಮ್ ಕಡೆ ಆದಷ್ಟು ವಯಸ್ಸಿದ್ದಾಗ, ನಿಮ್ ಕಡೆ ಯಾವಾಗ ಶಕ್ತಿ ಇದೆ ಅವಾಗ ನೀವು ಹಾರ್ಡ್ ವರ್ಕ್ ಮಾಡಲೇಬೇಕು. ಅವಾಗ ನಿಮಗ್ ಬೇಕಾಗಿದ್ದನ್ನ ಅಚೀವ್ ಮಾಡಲೇಬೇಕು. ಇಲ್ಲ ಅಂದ್ರೆ ನಿಮ್ಮನ್ನ ಕೇಳೋರು ಈ ದೇಶದೊಳಗೆ ಯಾರು ಇಲ್ಲ. ಇವತ್ತಿನ ಯೂತ್ ಟ್ರ್ಯಾಪ್ ಆಗಿದ್ದಾರೆ. ಎಕನಾಮಿ, ಬೇಸಿಕ್ ಎಕನಾಮಿಕ್ಸ್ ಗೊತ್ತಿಲ್ಲ. ಒಬ್ಬ ಯುವಕಿಗೆ ಜಾಬ್ ಬಂತು ಅಂತ ತಿಳಿರಿ, ಅಥವಾ ಎಲ್ಲಿಂದನೂ ದುಡ್ಡು ಬಂತು, ಈ ಬಿಸ್ನೆಸ್ ಶುರು ಮಾಡಿದರೆ ಒಂದೇ ಸರ್ತಿಗೆ ಅವರಿಗೆ ಲಕ್ಷಾಂತರ ರೂಪಾಯಿ ದುಡ್ಡು ಬಂತು ಅಂತ ಹೇಳಿ, ಅದರಿಂದ ಏನ್ ಮಾಡ್ತಾರೆ? ಬೈಕ್ ಖರೀದಿ ಮಾಡೋದು, ಕಾರ್ ಖರೀದಿ ಮಾಡೋದು, ಮನಸ್ಸಿಗೆ ಬಂದಿದ್ದನ್ನ ಖರೀದಿ ಮಾಡೋದು. ನೋ, ಆ ದುಡ್ಡನ್ನ ಇನ್ನೊಂದು ಬಿಸ್ನೆಸ್ ಹಾಕಿ, ಇನ್ನೊಂದ್ ಕಡೆ ಹಾಕಿ ಹೆಂಗ್ ಡಬಲ್ ಮಾಡ್ಬೇಕು ಅಂತ ವಿಚಾರ ಮಾಡ್ಬೇಕು. ಇದನ್ನ ಯಾವ ಯುವಕರು ಮಾಡಂಗಿಲ್ಲ. ಯಾಕೆ ಮಾಡೋದಿಲ್ಲ? ಬಹಳ ಜನ 3-4 ಲಕ್ಷ ಖರ್ಚು ಮಾಡಿ ಬೈಕ್ ತಗೋತಾರೆ. ಅದಕ್ಕೆ ಪೆಟ್ರೋಲ್ ಹಾಕ್ಲಿಕ್ಕೂ ಕೂಡ ಅಷ್ಟೊಂದು ಆರ್ಥಿಕವಾಗಿ ಸಬಲರಿರೋದಿಲ್ಲ, ಬಟ್ ತಗೋತಿದ್ದಾರೆ. ಆದ್ರೆ ಯುವಕರು ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ಕೋಬೇಕು. ಅವರು ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನನ್ನ ಹಣ ಡಬಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ವಿಚಾರ ಮಾಡಬೇಕು. ಯುವಕರಿಗೆ ಹಂಗೆ ಯಾರು ಹೇಳಿದ್ದಾರೆ? ನನ್ನ ಪ್ರಕಾರ ಯಂಗ್ ಇದ್ದಾಗ ಆ ಯುವಕರಿಗೆ ಅಂತ ಬೈಕ್ ಆಗ್ಲಿ ಕಾರ್ ಆಗ್ಲಿ ತಗೊಳ್ಳುವಂತ ಅವಶ್ಯಕತೆ ಏನಿದೆ? ನಾನು ಒಂದ್ ಪ್ಲೇಸಿಂದ ಇನ್ನೊಂದ್ ಪ್ಲೇಸ್ಗೆ ಹೋಗ್ಬೇಕಾ? ಅದು ಸಿಟಿ ಒಳಗೆ ಇತ್ತು ಅಂದ್ರೆ ಸಮೀಪದ ಪ್ಲೇಸ್ ಅಲ್ಲಿ ನಡ್ಕೊಂಡು ಹೋಗ್ಬೋದು. ಆದ್ರೆ ಓಲ್ಡ್ ಏಜ್ ಒಳಗೆ ಏನಾಗುತ್ತೆ? ಇಂಡಿಯಾದೊಳಗೆ ಓಲ್ಡ್ ಏಜ್ ಒಳಗೆ ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ತಾರೆ. ನನಗನ್ಸುತ್ತೆ ಫ್ರೆಂಡ್ಸ್, ನೀವು ಯಂಗ್ ವಯಸ್ಸಿನೊಳಗೆ ಚೆನ್ನಾಗಿ ಕೆಲಸ ಮಾಡಿ, ಹಾರ್ಡ್ ವರ್ಕ್ ಮಾಡಿ, ದುಡ್ಡನ್ನ ಅರ್ನ್ ಮಾಡಿ ಸೇವ್ ಮಾಡಿದ್ರೆ ಓಲ್ಡ್ ಏಜ್ ಒಳಗೆ ಯಾವಾಗ ನಿಮ್ಗೆ ಏಳಕ್ ಬರೋದಿಲ್ಲ, ಕೂಡಕ್ ಬರೋದಿಲ್ಲ, ಒಂದ್ ಪ್ಲೇಸಿಂದ ಇನ್ನೊಂದ್ ಪ್ಲೇಸಿಗೆ ಬರೋದಿಲ್ಲ, ಹೋಗಕ್ಕೆ ಆಗೋದಿಲ್ಲ. ಅಂತ ಒಂದ್ ಸಂದರ್ಭದೊಳಗೆ ನೀವು ಬರೀ ಕಾರ್ ತಗೊಳ್ಳೋದಷ್ಟೇ ಅಲ್ಲ, ಈವನ್ ನೀವು ಡ್ರೈವರ್ನ ಇಟ್ಕೋಬಹುದು, ನಿಮ್ಮನ್ನ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಕರ್ಕೊಂಡು ಹೋಗಕ್ಕೂ ಕೂಡ ಇದು ಹೆಲ್ಪ್ ಆಗ್ಬೋದು. ಈ ತರ ನಾವು ವಿಚಾರ ಮಾಡ್ಬೇಕೇ ಹೊರತು ಈಗಿರುವಾಗ ಶೋಕಿ ಮಾಡುವಂತ ಅವಶ್ಯಕತೆ ಏನಿದೆ? ಬಹಳಷ್ಟು ಜನ ಯುವಕರು ಇದನ್ನ ತಪ್ಪಾಗಿ ತಿಳ್ಕೊತಿದ್ದಾರೆ, ರಾಂಗ್ ಆಗಿ ಅರ್ಥ ಮಾಡ್ಕೋತಿದ್ದಾರೆ. ಇದು ತಪ್ಪು. ಹಾರ್ಡ್ ವರ್ಕ್ಗೆ ಯಾವುದೇ ಸಬ್ಸ್ಟಿಟ್ಯೂಟ್ ಇಲ್ಲ. ಪ್ರತಿಯೊಬ್ಬರು ಹಾರ್ಡ್ ವರ್ಕ್ ಮಾಡಲೇಬೇಕು. ನಿಮ್ಮ ಅನಿಸಿಕೆ ಏನು ಇದ್ರ ಬಗ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ ಫ್ರೆಂಡ್.